ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ವರದಾನ ಕಡಿಮೆ ವೆಚ್ಚದಲ್ಲಿ ಜನರಿಗೆ ಆರ್ಥಿಕ ಭದ್ರತೆ ಆರ್ಥಿಕ ಭದ್ರತೆ ಒದಗಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಹಲವರಿಗೆ ವರದಾನವಾಗಿದೆ ಇತ್ತೀಚೆಗೆ ಗದಗ ಜಿಲ್ಲೆಯ ಮುಂಡರಕಿಯ ಅಸಂಘಟಿತ ಕಾರ್ಮಿಕ ರಿಯಾಜ್ ಅಹಮದ್ ಅವರು ಮೃತಪಟ್ಟ ಕಾರಣ ಸಂಕಷ್ಟದಲ್ಲಿ ಕುಟುಂಬಕ್ಕೆ ಯೋಜನೆಯಿಂದ ಆರ್ಥಿಕ ನೆರವು ದೊರೆತಿದೆ ರಿಯಾಜ್ ಅಹಮದ್ ಮೃತಪಟ್ಟ ನಂತರ ಪತ್ನಿ ಸೇರಿದಂತೆ ಅವರ ಕುಟುಂಬ ಸದಸ್ಯರ ಜೀವನ ನಿರ್ವಹಣೆಗೆ ವಿಮಾ ಮೊತ್ತ ಬಳಕೆಯಾಗುತ್ತಿದ್ದು ಭವಿಷ್ಯದ ಜೀವನವನ್ನು ರೂಪಿಸಿಕೊಳ್ಳಲು ಅನುಕೂಲವಾಗಿದೆ ಮರಣ ಹೊಂದಿದ ನಂತರ ಆ ಕುಟುಂಬದ ಸದಸ್ಯರಿಗೆ ಆರ್ಥಿಕ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಈ ವಿಮಾ ಯೋಜನೆ ಸಹಕಾರಿಯಾಗಿದ್ದು ಎರಡು ಲಕ್ಷ ರೂಪಾಯಿ ವಿಮಾ ಮೊತ್ತ ದೊರೆಯಲಿದೆ ಫಲಾನುಭವಿ ಜೈಬು ನಿಸಾ ವಡ್ಡಟ್ಟಿ ತಮ್ಮ ಪತಿ ಯೋಜನೆಯಡಿ ವಾರ್ಷಿಕವಾಗಿ ನಾನ್ನೂರ ಮೂವತ್ತಾರು ರೂಪಾಯಿಗಳನ್ನು ವಿಮೆಗಾಗಿ ವಿನಿಯೋಗಿಸಿದ್ದರು ಅವರ ಅಕಾಲಿಕ ಮರಣದಿಂದ ಎರಡು ಲಕ್ಷ ರೂಪಾಯಿ ದೊರೆತಿದೆ ಕೇಂದ್ರ ಸರ್ಕಾರದ ಯೋಜನೆಯಿಂದ ತಮ್ಮ ಜೀವನ ನಿರ್ವಹಣೆ ಸುಲಭವಾಗಿದೆ ಎಂದು ತಿಳಿಸಿದರು ಮಗಳು ಕೌಶರ್ ಬಾನು ವಡ್ಡಟ್ಟಿ ತಂದೆಯ ಅಕಾಲಿಕ ಮರಣದ ನಂತರ ಬ್ಯಾಂಕಿನ ಅಧಿಕಾರಿಗಳನ್ನು ಸಂಪರ್ಕಿಸಿ ವಿಮೆ ಹಣವನ್ನು ಪಡೆದುಕೊಳ್ಳಲಾಯಿತು ಸಂಕಷ್ಟದ ಸಮಯದಲ್ಲಿ ವಿಮೆ ಹಣ ತಮ್ಮ ಕುಟುಂಬಕ್ಕೆ ದಾರಿ ದೀಪವಾಗಿದೆ ಎಂದು ಹೇಳಿದರು ಬ್ಯಾಂಕ್ನಲ್ಲಿ ನಾವು ಬಿ ಪ್ರಧಾನಮಂತ್ರಿ ಜೀವ ಪ್ರ ಜೀವನ್ ಜ್ಯೋತಿ ಭೀಮಾ ಯೋಜನೆಯಲ್ಲಿ ಇನ್ಶೂರೆನ್ಸ್ ನಾಲ್ಕುನೂರ ಮೂವತ್ತು ರೂಪಾಯಿ ಕಟ್ ಮಾಡಿ ಇನ್ಶೂರೆನ್ಸ್ ಮಾಡಿಸಿದ್ವಿ ಅದರಿಂದ ಎರಡು ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬಂತು ಅದರಿಂದ ನಮ್ಮ ಮನೆಯವ್ರ ಕ ಸಾಲಕ್ಕೆ ನನ್ನ ಮಗಳ ಮದುವೆಗೆ ಮನೆ ಖರ್ಚಿಗೆ ಅನುಕೂಲ ಆಯಿತು ಇದನ್ನು ನೀವು ಮಾಡಿರಿ ಅಂತ ನಾನು ಬೇಡ್ಕೊಳ್ತೀನಿ के लिए भी मुझे बहुत आ, आ, आसान हुआ कॉलेज के फीस वो भरने के लिए हमारे घर का भी बहुत अच्छे से गुजारा हुआ ऐसे स्कीम गवर्नमेंट वाले हमारे हम जैसे गरीबों के लिए आ, और ऐसे ऐसे स्कीमों को आ, कराए हम जैसे सभी लोग ऐसे पी एम जे जे बी वाई इंश्योरेंस को करवाए सुधि अथवा स्पेशल वीडियो नोड ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನಲನ್ನು ನೋಡಿ ಜೊತೆಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ